ಹಾಯ್ ಫ್ರೆಂಡ್ಸ್, ಇವತ್ತು ಬಸಳೆ ಸೊಪ್ಪಿನ ಮಶಪ್ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಮೊದಲು ಬಸಳೆ ಸೊಪ್ಪನ್ನ ಚೆನ್ನಾಗಿ ಸೋಸಿ ತೊಳೆದು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ತಪ್ಪಲೆಗೆ ಈ ಥರ ನೀರು ಇಟ್ಕೊಂಡು ಈ ಥರ ಹಾಕ್ಕೊಬೇಕು. ಅದಾದಮೇಲೆ ಒಂದೇ ಒಂದು ಈರುಳ್ಳಿ ಹಾಕ್ಕೊಬೇಕು. ಅದಾದಮೇಲೆ ಒಂದು 3 ಟೊಮೆಟೊ ತಗೊಂಡಿದ್ದೀನಿ ನಾನು. ಒಂದು 3 ಟೊಮೆಟೊ ಹಾಕ್ಕೊಬೇಕು. ಅದಾದಮೇಲೆ ಒಂದು ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕಬೇಕು. ಸ್ವಲ್ಪ ಜೀರಿಗೆ ಹಾಕಬೇಕು. ಜೀರಿಗೆ ಹಾಕಿ ಚೆನ್ನಾಗಿ ಅದನ್ನು ಸೊಪ್ಪು ಚೆನ್ನಾಗಿ ಬೇಯಿಸ್ಕೊಬೇಕು. ಬೇಯಿಸ್ಕೊಂಡಿದ್ದೆಲ್ಲ ಆತನು ನೋಡಿ ಈ ಥರ ಒಂದು ಬಟ್ಲಿಗೆ ತಕ್ಕೊಬೇಕು. ನೋಡಿ ನಾನು ತಕ್ಕೊತಾ ಇದ್ದೀನಲ್ಲ ಆ ಥರ ಈ ಥರ ತಕ್ಕೊಬೇಕು. ನೋಡಿ ನಾನು ತಕ್ಕೊತಾ ಇದ್ದೀನಲ್ಲ ಹಂಗೆ ತಕ್ಕಣಿದಾದಮೇಲೆ ನೋಡಿ ಈ ಥರ ತಕ್ಕಣಿದಾದಮೇಲೆ ಒಂದು ಲೋಟ ಆಗೋಷ್ಟು ಬೇಳೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೇಳೆ ಹಾಕಬೇಕು. ಅದೇ ನೀರಿಗೇ ಬೇಳೆ ಬೇಯಬೇಕಲ್ಲ, ಅದಕ್ಕೆ ಅದೇ ನೀರಿಗೆ ಒಂದು ಲೋಟ ಬೇಳೆ ಹಾಕಿ ನೋಡಿ ಇವಾಗ ಮಶಪ್ಪಿಗೆ ರುಬ್ಕೊತಾ ಇದ್ದೀನಿ ನಾನು. ನೋಡಿ ಹಾಕ್ತಾಯಿದ್ದೀನಿ ರುಬ್ಕೊಳಕ್ಕೆ. ನಮ್ಮನೆಗೆ ಸ್ವಲ್ಪ ಕತ್ಲು ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾರೂ ಬೇಜಾರು ಮಾಡ್ಕೊಂಬೇಡಿ, ಕಾಣಿಸಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸ್ವಲ್ಪ ತೆಂಗಿನಕಾಯಿ ಹಾಕಬೇಕು, ಸ್ವಲ್ಪ ಮಸಾಲೆ ಪುಡಿ ಅಷ್ಟು ಹಾಕಿ ರುಬ್ಕೊಬೇಕು. ನೋಡಿ ಈ ಥರ ರುಬ್ಕೊಂಡಿದ್ದಾದಮೇಲೆ ಕಾಳು ಬೆಂದಿದೆಯಾ ಇಲ್ವಾ ಅಂತ ನೋಡಿದ ಮೇಲೆ ಈ ರುಬ್ಬಿರೋ ಮಸಾಲಾನ ಅದಕ್ಕೆ ಹಾಕಬೇಕು. ಹಾಕಿದಾದಮೇಲೆ ಸ್ವಲ್ಪ ಒಗ್ಗರಣೆ ಕೊಟ್ಟು ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ 10 ನಿಮಿಷ ಬೇಯಿಸಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಮಶಪ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿರಿ. ಇದು ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೀವು ಈ ಥರ ಮಾಡ್ಕೊಂಡು ತಿನ್ನಿರಿ. ಬಾಯ್.